ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ನಾವೆಲ್ಲ ಬಂದಿದ್ದೇವೆ. ಈ ಕಾರ್ಯಕ್ರಮದ ಪ್ರಮುಖ ಪ್ರಾಯೋಜಕರಾಗಿರುವಂತಹ ಕಾರ್ಯಕ್ರಮದ ಟೈಟಲ್ ಸ್ಪಾನ್ಸರ್ಸ್ ಕರ್ನಾಟಕದ ಹೆಸರಾಂತ ಚಿನ್ನದ ಸಂಸ್ಥೆ ಭೀಮಾ ಜುವೆಲರ್ಸ್, ಕಾರ್ಯಕ್ರಮದ ಸಹ ಪ್ರಾಯೋಜಕರಾಗಿರುವಂತಹ Karnataka Bank Limited, IMJ Institutions Kundapura. Pujari Udupi ಇವರು ನಡೆಸಿರುವಂತಹ ನಾಟ್ಯಕುಟೀರ ಕಾರ್ಯಕ್ರಮ, ಅಂಬಾಭವಾನಿ ಮರಾಠಿ ಸಾಂಸ್ಕೃತಿಕ ಕಲಾವೇದಿಕೆ ಪರ್ಕಳ ಇವರು ನಡೆಸಿರುವಂತಹ ಕರಾವಳಿಯ ಕಲಾವೈಭವ ಕಾರ್ಯಕ್ರಮ, ಶ್ರೀ ಮಹಾಗಣಪತಿ ಯಕ್ಷಗಾನ ಮಂಡಳಿ ನಡೂರು ಮಂದಾರ್ತಿ ಇವರು ನಡೆಸಿಕೊಡುವಂತಹ.
ಅಣ್ಣ
ದೇವರ ಪಾದಗಳಿಗೆ ಸ್ಪರ್ಶವನ್ನ ನೀಡ್ತಾ ಇವತ್ತಿನ ಈ ಕಾರ್ಯಕ್ರಮವನ್ನು ನಮ್ಮ
ಏ ಯಾವ ನಂಬರ್ ಏನು?
ಸೌಂಡ್ ಬರದೆ ಕಾರ್ಯಕ್ರಮ ಶುರುವಾಗಲ್ಲ.
ಹಾ ಹಾ ಓಕೆ.
ಎನರ್ಜಿ ಸಾಕಾಗ್ತಿಲ್ಲ.
ಅಲ್ಲೇ ಮೇಲೆ, ಅಲ್ಲೇ ಮೇಲೆ, ಅಲ್ಲೇ ಮೇಲೆ, ಅಲ್ಲೇ ಮೇಲೆ, ಅಲ್ಲೇ ಮೇಲೆ.
ಮಾಧ್ಯಮ ಮಿತ್ರರು ಕೂಡ ಇವತ್ತಿನ ಈ ಕಾರ್ಯಕ್ರಮದಿಂದ
ಅಲ್ಲೇ ಮೇಲೆ, ಅಲ್ಲೇ ಮೇಲೆ, ಅಲ್ಲೇ ಮೇಲೆ. ಅಧ್ಯಕ್ಷರು, ಅಧ್ಯಕ್ಷರು, ಅಲ್ಲ, ಅಲ್ಲೇ ಮೇಲೆ, ಅಲ್ಲೇ ಮೇಲೆ. ಅಧ್ಯಕ್ಷರು, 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 ಅಧ್ಯಕ್ಷರು,
ಅಂದ್ರೆ ನಮ್ಮ ಕರಾವಳಿಯಲ್ಲಿ 24 ಮ್ಯೂಸಿಕ್ ಇರುತ್ತೆ.
ಅಲ್ಲೇ ಮೇಲೆ ಮಾಡಿ, ಅಲ್ಲೇ ಮೇಲೆ.
ನಮ್ಮ ನವೀನ್ ಬಸ್ರೂರ್ ಅವರು ಯಾವಾಗಲೂ ಹೇಳ್ತಾರೆ, ದಿನದ 24 ಗಂಟೆಗಳು ಕೂಡ ನಮ್ಮಲ್ಲಿ ಮ್ಯೂಸಿಕ್ಗಳು ಇರುತ್ತದೆ. ಆದ್ರೆ ನಮ್ಮ ಮ್ಯೂಸಿಕ್ ತಾಳ ಹಾಗೂ ಚರಣ್ ರಾಜ್ ಅವರ ಕೀಬೋರ್ಡ್ ಮುಖಾಂತರ ಇನ್ಸ್ಟ್ರೂಮೆಂಟ್ ಜುಗಲ್ ಬಂದಿ ಕಾರ್ಯಕ್ರಮದ ಮುಖಾಂತರ ಸಾಂಸ್ಕೃತಿಕ ವೈಭವಕ್ಕೆ ಆರಂಭವನ್ನು ಕೊಡೋಣ.
ತಗೊಳ್ಳಿ
ನಿಮ್ಮ ಪ್ರೀತಿಯ ಚಪ್ಪಾಳೆಯೊಂದಿಗೆ ಇವತ್ತಿನ ಈ ಸಾಂಸ್ಕೃತಿಕ ವೈಭವ ಕಾರ್ಯಕ್ರಮವನ್ನ ಆರಂಭ ಮಾಡೋಣ.
ಅಲ್ಲಿ ಅಲ್ಲಿ ನೋಡಿ,
Over to instrument jugal ಬಂದಿ.
ಮತ್ತು ಅಭಿಮಾನದಿಂದ ಮುಂದೆ ಬರಲಿಕ್ಕೆ ನಮ್ಮ ತಾಯಂದಿರು ಕಾರಣ ಅಂತ ನಾನು ಅಂದ್ಕೊಳ್ತೇನೆ. The woman ನಾನು ಇದನ್ನು ಉಳಿದವರೊಟ್ಟಿಗೆ ಕಂಪೇರ್ ಮಾಡ್ತಾ ಇಲ್ಲ. 10-40 ವರ್ಷಗಳ ಮನೆ ಕೆಲಸದ ಜೊತೆಗೆ ಸಾರ್ವಜನಿಕವಾಗಿ ಮಹಿಳೆಯರು ತೊಡಗಿಕೊಳ್ಳದ ಯಾವುದೇ ಮನೆ ಇಲ್ಲ. ನಮ್ಮ ತಂದೆ ತಾಯಿಗಳು, ನಾನು ಇವತ್ತು ಈ ಸ್ಥಾನದಲ್ಲಿ ಇದ್ದಿದ್ರೆ ನನ್ನ ಮನೆಯಲ್ಲಿ ಮೂರನೇ ತಲೆಮಾರಿನ ಹಿಂದಿನವರೇ ಡಬಲ್ ಗ್ರಾಜುಯೇಟ್ ಆಗಿದ್ರು.
ನಾನಾ ಥರದ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.